ಸೊ ಜಿಮ್ ಏರಿಯಾ ಎಷ್ಟು ಟೈಮ್ನ ಇಲ್ಲಿ ಸ್ಪೆಂಡ್ ಮಾಡ್ತೀರಾ, ಯಾವ ರೀತಿಯಾಗಿ ಮೇಡಮ್ ನೀವು?
ಇಲ್ಲ, ನಾನು ನನ್ನ ಮಗ, ನಾನು ಅಟ್ಲೀಸ್ಟ್ ಒನ್ ಅವರ್ ಮಾಡ್ತೀನಿ. ನನ್ನ ಮಗ ಇನ್ನೂ ಅವನು ಎಕ್ಸ್ಟೆಂಡ್ ಮಾಡ್ಕೊಂಡು ಅವ್ನ ಪಾಡ್ಗೆ ಅವ್ನು ಮಾಡ್ಕೊತಾನೆ. ಬಟ್ ಒನ್ ಅವರ್ ಮಾತ್ರ ನಾನು ನನ್ನ ಮಗನ ಜೊತೆ ಇರ್ತೀನಿ.
ಓಕೆ, ಯಾವೆಲ್ಲ ವರ್ಕೌಟ್ಸ್ ಮಾಡ್ತೀರಾ ಇಲ್ಲಿ?
ಇಲ್ಲ, ನನಗೆ ಆ್ಯಕ್ಚುಲಿ ಬ್ಯಾಕ್ ಪೇನ್ ಬಿದ್ದುಬಿಟ್ಟಿದೆ ನಾನು.
ಓಕೆ, ಹಾಂ,
ಸೊ ಬ್ಯಾಕ್ ಇಂಜುರಿ ಆಗಿದೆ, ಸೊ ಥ್ರೆಡ್ಮಿಲ್ ಮಾಡೋಂಗಿಲ್ಲ. ಸೊ ನಾನೇನು ಮಾಡ್ತೀನಿ ಅಂದರೆ ಕೆಳಗಡೆ ಫ್ಲೋರ್ ಎಕ್ಸಸೈಸ್ ಮಾಡ್ತೀನಿ, ಮತ್ತು ಸೈಕ್ಲಿಂಗ್ ಮಾಡ್ತೀನಿ, ಕ್ರಾಸ್ ಟ್ರೈನರ್ ಮಾಡ್ತೀನಿ,
ಓಕೆ, ಹಾಂ ಹಾಂ,
ಎಲ್ಲ ಸ್ಕಿಪ್ಪಿಂಗ್ ಮಾಡ್ತೀನಿ ಸ್ವಲ್ಪ. ಮಧು ಅವರು ಅವರು ತುಂಬ ಅಯ್ಯೋ ಥ್ರೆಡ್ಮಿಲೆಲ್ಲ ಅವರು ಬೀಟ್ ಮಾಡೋಕ್ಕಾಗಲ್ಲ ನಮಗೆ.
ಓಕೆ,
ಪ್ಲಸ್ ಅವರು ಸ್ಕ್ವಾಟ್ಸ್ ಮಾಡ್ತಾರಲ್ಲ, ತುಂಬ ಚೆನ್ನಾಗಿ ಮಾಡ್ತಾರೆ ಅವರೆಲ್ಲನೂ.
ಹಾಂ,
Because ಅವ್ರು ಮತ್ತು ಆ ಸ್ಕಿಪ್ಪಿಂಗ್ ಮಾಡೋದೆಲ್ಲ ಟೆನ್ ತೌಸಂಡ್ ಸ್ಕಿಪ್ ಮಾಡ್ತಾರೆ, ನಮ್ಗೆ ಅಷ್ಟೆಲ್ಲ ಮಾಡೋಕ್ಕಾಗಲ್ಲ.
ಓ, ಓಕೆ.
ಸೊ ಇದು ಟಿ ವಿ ಹಾಲ್. ಮೂವೀಸ್ ಎಲ್ಲ ನೋಡೋದು ನಾವು ಇಲ್ಲೇ, ಸ್ಕ್ರೀನ್ ಇದೆ. ಸೊ ನಾನು ಮಧು ಅವ್ರು ಕೂತ್ಕೊಂಡು ಮೂವೀಸ್ ನೋಡ್ತೀವಿ.
ಸೊ ಇದು ರಿನೋವೇಷನ್ ಮಾಡಿದಾಗ ಮಾಡ್ಕೊಂಡಿದ್ದಾ?
ಗೃಹಪ್ರವೇಶ ಆಯ್ತು, ಮನೆಗೆ ಬಂದ್ವಲ್ಲ ಅವಾಗಿಂದನೇ ಇದೆ ಇದು.
ಓಕೆ, ಬಂಗಾರಪ್ಪನವ್ರು ಇದ್ದಾಗಲೇ ಮಾಡಿಸ್ಕೊಂಡಿದ್ದು.
ಹೌದು, ಮಾಮ ಅವ್ರು ಇದ್ದಾಗೇನೆ.
ಓಕೆ
ಸೊ ಮಾಮ ಅವರು, ಮಾಮ ಇಲ್ಲಿ ಕೂತ್ಕೊಳ್ಳೋರು, ಅಮ್ಮ ಇಲ್ಲಿ ಕೂತ್ಕೊಳ್ಳೋರು, ಮಧುರಲ್ಲಿ ನಾನು ಅತ್ಲಾಗ ಕೂತ್ಕೊತಾ ಇದ್ದೆ.
ಓಕೆ, ನಾಲ್ಕು ಜನ ಕೂತ್ಕೊಂಡು ಟಿ ವಿ ನೋಡ್ತೀವಿ.
ಸೊ ನಾವು ಟಿ ವಿ. ಹೌದು ಹೌದು.
ಬಂಗಾರಪ್ಪನವ್ರು ಯಾವ ಥರ?
ಇಲ್ಲ, ಆವಾಗ ಇದು ನೆಟ್ಫ್ಲಿಕ್ಸ್ ಸಮ್ ಆ್ಯಪಲ್ ಟಿ ವಿದೆಲ್ಲ ಇರಲಿಲ್ಲ.
Okay
so ಅದು ವಿ ಸಿ ಆರ್ ಇನ್ನೂ ಇಟ್ಟಿದ್ದೀವಿ ನೋಡಿ, ಅದು ವಿ S M ಇದು ರಾಜ್ಕುಮಾರ್ ಅವ್ರ ಪಿಕ್ಚರ್ ಪಿಕ್ಚರ್ಸೇ ಬರೀ ನೋಡ್ತಾ ಇದ್ದಿದ್ದು.
okay nice. ಹಾಂ,
ಸೊ ಅವ್ರ ಜೊತೆ ನಾನು ನೋಡಿ, ಮತ್ತು ಇಂಗ್ಲೀಷ್ ಮೂವೀಸ್ ನೋಡೋರು ಮಾಮಾರು ಹಳೇ ಕಾಲದೆಲ್ಲ.
ಓಕೆ
ಸೊ ಅವಾಗ ಒಂದು ಬ ಒಂದು English picture some Guns of Navar ನವಗ್ರನ್ನ ಏನೋ ಒಂದು ಬಂದಿತ್ತು.
ಓಕೆ
ಆ ಟೈಮಲ್ಲಿ ನನಗೆ ಆ ಹೀರೋ ಹೆಸರು ಪ್ರೊನೌನ್ಸ್ ನನಗೆ ಗೊತ್ತಾಗ್ತಾ ಇರಲಿಲ್ಲ.
ಓಕೆ
ನಾನು ಗಿರಿಗಿರಿ ಪೆಕ್ಕಂದರೆ ಬಿದ್ದು ಬಿದ್ದು ನಗೋರು.
<laughs>
ಗಿರಿಗಿರಿ ಪೆಕ್ಕಲ್ಲಮ್ಮ, ಗಿರಿ ಹೋರ್ ಪೆಕ್ಕ ಏನೋ ಅಂತ ಇದ್ರು, ಅದು ಹೆಸರು ಅಂತ.
ಓಕೆ, ಹಾಂ ಹಾಂ,
because ಹಳ್ಳಿಯಿಂದ ಬಂದಿದ್ದೆ ನಾನು, ನಮ್ಮದು ಊರು ಬಂದು ಹಳ್ಳಿ.
ಓಕೆ ಓಕೆ,
ಸೊ ಇಲ್ಲಿಗೆ ಬಂದಮೇಲೆ ನನಗೆ ಅಷ್ಟೊಂದು ಗೊತ್ತಾಗ್ತಾ ಇರಲಿಲ್ಲ ಅಲ್ಲ, ನಮ್ಮದು ಇಂಗ್ಲೀಷೆಲ್ಲ ಸರಿ ಇರಲಿಲ್ಲ ಅಲ್ಲಿ ಊರಲ್ಲೆಲ್ಲನೂ.
ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ, ನಿಮ್ಮ ಜೊತೆ ಯಾವಾಗಲೂ ಜಾಲಿಯಾಗಿರ್ತಿದ್ರು ಹಾಗಿದ್ರೆ.
ಹೌದು ಹೌದು, ಮಾಮಾರು ಯಾವಾಗಲೂ ನಾ ಏನಿದ್ರು ನಾನು ಮಾಮಾರು ಹನ್ನೆರಡು ಗಂಟೆ ತನಕ ಟಿ ವಿ ನೋಡಿದ್ರೆ ಅವ್ರ ಜೊತೆಲೇ ಕುತ್ಕೊತಾ ಇದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ.
ಅವ್ರು ಮಲ್ಕೊಂಡ್ಮೇಲೆ ನಾನು ಮಲಗ್ತಾ ಇದ್ದಿದ್ದು.
ಸೊ ಇಲ್ಲೇ ಡೈನಿಂಗ್ ಟೇಬಲ್ ಕೂಡ ಇಟ್ಕೊಂಡಿದ್ದೀರಾ ಒಂದು?
ಹೌದು, ಇಲ್ಲೇ ಊಟನೂ ಮಾಡಿಬಿಡ್ತೀವಿ ನಾವು, ಇಲ್ಲೇ ಟಿ ವಿ ನೋಡ್ಕೊಂಡು ಇಲ್ಲೇ ಊಟ.
ಅಂದರೆ ಮೂವೀಸ್ ನೋಡ್ತಾ ನೋಡ್ತಾ ಊಟ ಮಾ
ಹೌದು, ಪಿಚ ಮೂವೀಸ್ ನೋಡ್ತಾ ಇಲ್ಲೇ ಊಟ ಮಾಡಿಬಿಡ್ತೀವಿ, ಕೆಳಗಡೆ ಹೋಗೋದೇ ಇಲ್ಲ.
ಹ್ಞೂ ಹ್ಞೂ. So thank you so much madam. ಸಾಕಷ್ಟು ಮೆಮೊರಿಯನ್ನು, ಮನೆ ಬಗ್ಗಿನ ಮೆಮೊರಿ, ಹಾಗೆ ಮಾವನವರು ಅತ್ತೆಯವ್ರ ಬಗ್ಗಿನ ಮೆಮೊರಿ, ಜೊತೆಗಿನ ನಿಮ್ಮ ಮದುವೆಯ ಒಂದು ಸವಿ ನೆನಪುಗಳಿಂದ ಹಿಡಿದು ಮಧು ಬಂಗಾರಪ್ಪನವರನ್ನ ಒಡನಾಟವನ್ನು ಕೂಡ ನಮ್ಮ ಜೊತೆಲಿ ಹಂಚ್ಕೊಂಡ್ರಿ. ನಿಮ್ಮ ಇಡೀ ಮನೆಯನ್ನು ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಸ್ಕೊಟ್ಟಿದ್ದಕ್ಕೆ ಧನ್ಯವಾದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.